Hi friends, ನಮಸ್ಕಾರ, welcome back. ತಮಿಳುನಾಡಿನ ಇನ್ನೂ ಕೆಲವೊಂದು ಪ್ಲೇಸಸ್ನ ನಿಮಗೆ ತೋರಿಸೋದಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸ್ವಾಗತ. ಮೊದಲಿಗೆ ರಂಗನಾಥ ಮತ್ತು ರಂಗನಾಯಕಿಗೆ ಈ ಹೂವನ್ನು ಅರ್ಪಿಸುತ್ತಾ ಶ್ರೀರಂಗಂಗೆ ಸ್ವಾಗತ. ಶ್ರೀರಂಗಂ ಈ ದೇವಸ್ಥಾನ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಇದು ಬಂದು ಶ್ರೀರಂಗನಾಥ ಸ್ವಾಮಿಯ ದೇವಸ್ಥಾನ. ಇದು ಹಿಂದೂ ದೇವಸ್ಥಾನಗಳಲ್ಲೇ ತುಂಬ ಪುರಾತನವಾದ ದೇವಸ್ಥಾನ. ಶ್ರೀರಂಗಂ ಬಂದು ತಿರುಚನಾಪಲ್ಲಿ ತಮಿಳುನಾಡಿನಲ್ಲಿದೆ. ಇದು ದ್ರಾವಿಡ ಶೈಲಿಯ ಆರ್ಕಿಟೆಕ್ಚರಿಂದ ಮಾಡಲಾಗಿದೆ. ಒಳಗಡೆಗೆ ಎಂಟ್ರಾಗೋಕೆ ಮೊದಲೇ ರಂಗನಾಥ ಸ್ವಾಮಿಗೆ ಲೋಟಸ್ ತೊಗೊಂಡು ಹೋಗೋಣ ಅಲ್ವಾ? ಸೊ ಇಲ್ಲಿ ಲೋಟಸ್ ತುಂಬಾ ಚೆನ್ನಾಗಿದೆ, ತುಂಬಾ ದಳಗಳಿರುವಂಥ ಲೋಟಸ್ ಇದು. ಆಮೇಲೆ ತುಳಸಿ ಕೂಡ ಇತ್ತು. ಎಲ್ಲ ತಗೊಂಡು ದರ್ಶನಕ್ಕೆ ಹೊರಡೋಣ ಬನ್ನಿ. 21 ಗೋಪುರಗಳನ್ನು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಇಲ್ಲಿ. ಅದೇ ಈ ದೇವಸ್ಥಾನದ ವಿಶೇಷ. ಯುನೆಸ್ಕೋ ಪ್ರಕಾರ ಶ್ರೀರಂಗಂ ಪ್ರಪಂಚದಲ್ಲೇ ತುಂಬ ದೊಡ್ಡ ಹಿಂದೂ ದೇವಸ್ಥಾನ ಅಂತ ಹೇಳಲಾಗುತ್ತೆ. ಅಂಕೋರ್ ವಾಟ್ ಪ್ರಪಂಚದಲ್ಲೇ ತುಂಬ ದೊಡ್ಡ ಹಿಂದೂ ದೇವಸ್ಥಾನ ಅಂತ ಹೇಳಲಾಗುತ್ತೆ. ಆದರೆ ಅಲ್ಲಿ ಜನವಸತಿ ಇಲ್ಲ ಹಾಗೂ ಇಂದಿಗೂ ಹಿಂದೂ ದೇವಸ್ಥಾನವಾಗಿ ಅದು ಉಳಿದಿಲ್ಲ. ಆದ್ದರಿಂದ ಶ್ರೀರಂಗಮನ್ನೇ ತುಂಬ ದೊಡ್ಡ ದೇವಸ್ಥಾನ ಎಂದು ಹೇಳಲ್ಪಡುತ್ತೆ. ಶ್ರೀರಂಗನಾಥನಿಗೆ ಇಲ್ಲಿ ವೈಕುಂಠ ಏಕಾದಶಿ ತುಂಬ ವಿಜೃಂಭಣೆಯಾಗಿ ಮಾಡ್ತಾರೆ. ಇಲ್ಲಿ ದೇವಸ್ಥಾನ ಎಷ್ಟು ದೊಡ್ಡದಿದೆ ಅಂದರೆ ನೋಡಿ, ಆನೆನೇ ಒಳಗೆಲ್ಲನೂ ಓಡಾಡ್ತಾ ಇರುತ್ತೆ ಈ ರೀತಿ. ಇದು ಸುಮಾರು ಒಂದು 156 ಎಕರೆಯಷ್ಟು ದೊಡ್ಡದಾದಂಥ ಫುಲ್ಲು ದೊಡ್ಡ ಪ್ಲೇಸ್ನಲ್ಲಿ ಈ ದೇವಸ್ಥಾನನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಇದು ಬಂದು ಚೋಳರ ಕಾಲದಲ್ಲಿ, ಪಾಂಡ್ಯರ ಕಾಲದಲ್ಲಿ, ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲೂ ಇದನ್ನು ಹಂತ ಹಂತವಾಗಿ ಕಟ್ಟುತ್ತಾ ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಕ್ಯೂನಲ್ಲಿ ನಿಂತಿದ್ದಾಗ ನೋಡಿ, ನಮ್ಮ ಕ್ಯೂಟಿ ಥರದೇ ಬೆಕ್ಕೊಂದು ಓಡಾಡ್ತಾ ಇದೆ. ಇಲ್ಲಿ ರಂಗನಾಥನ ದರ್ಶನ ಮುಗಿಸಿ ಪ್ರಸಾದ ತಗೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಗರುಡ ವಿಗ್ರಹ ನೋಡಿ ಎಷ್ಟು ದೊಡ್ಡದಿದೆ. ಇದಕ್ಕೂ ವಿಶೇಷ ಪೂಜೆ ಎಲ್ಲ ಸಲ್ಲಿಸ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ ರಾಮಾನುಜಾಚಾರ್ಯರನ್ನು ಪ್ರಿಸರ್ವ್ ಮಾಡಿ ಇಡಲಾಗಿದೆ ಇಲ್ಲಿ. ಅದನ್ನು ನಾವು ಇಲ್ಲಿ ನೋಡ್ಕೊಂಡು ಬರ್ಬೋದು. ಇದು ಬಂದು ಗೌತಮ ಮಹರ್ಷಿಗಳು ರಂಗನಾಥ ಸ್ವಾಮಿಯನ್ನು ಇಲ್ಲಿ ನೆಲೆಸುವಂತೆ ಮಾಡಿದ್ದಾರೆ ಅಂತ ಇತಿಹಾಸ ಹೇಳಲ್ಪಡುತ್ತದೆ. ಇಲ್ಲಿ 21 ಗೋಪುರ ಇದೆ ಅಂತ ಹೇಳಿದ್ನಲ್ಲ, ಪ್ರತಿಯೊಂದು ಗೋಪುರದಲ್ಲೂ ಇಷ್ಟು ವಿಶೇಷವಾದ ವಿಗ್ರಹಗಳನ್ನು ನಾವು ಕಾಣ್ಬೋದು.
ನೆಕ್ಸ್ಟು ಇಲ್ಲಿಂದ ನಾವು ತಂಜಾವೂರಿಗೆ ಹೋಗೋಣ. ಈ ಊರಿಂದ 1.5 ಅವರಷ್ಟು ಜರ್ನಿ ಮಾಡಬೇಕಾಗುತ್ತೆ ನಾವು Thanjavur ರೀಚ್ ಆಗೋದಕ್ಕೆ. Thanjavur ಅಂದಿದ ತಕ್ಷಣ ನೋಡಿ, ಇಲ್ಲಿ ನಾವು ಎಲ್ಲೋದ್ರೂ ಈ ರೀತಿಯ ಬೊಂಬೆಗಳನ್ನ ಕಾಣ್ಬೋದು. ನಮ್ಗೆ ಇಷ್ಟ ಆದರೆ ಪರ್ಚೇಸ್ ಮಾಡ್ಕೋಬೋದು. ಸೊ ಇಲ್ಲಿ ತಂಜಾವೂರಿನಲ್ಲಿ ವಿಶೇಷ ಏನಂದರೆ ಬೃಹದೇಶ್ವರ ಟೆಂಪಲ್. ಬೃಹದೇಶ್ವರ ಟೆಂಪಲ್ ಎದುರುಗಡೆನೆ ಒಂದು ಬರ್ಡ್ಸ್ನ ಅದನ್ನೆಲ್ಲನೂ ಕಾಪಾಡೋದಕ್ಕೆ ಅಂದ್ಬಿಟ್ಟು ಎಲ್ಲ ಇಲ್ಲಿ ಫುಡ್ಡೆಲ್ಲ ಕೊಟ್ಟು ನೋಡ್ಕೊಳ್ತಾ ಇರ್ತಾರೆ. ಆ ಪ್ಲೇಸಿಗೆ ಬಂದಿದ್ದೀವಿ ಇವಾಗ. ಇದ್ರ ಹೆಸರು ರಾಜಾಲಿ ಬರ್ಡ್ಸ್ ಪಾರ್ಕ್ ಅಂತ. ತಂಜಾವೂರಿನ ಬೃಹದೇಶ್ವರ ಟೆಂಪಲ್ ಎದುರುಗೇನೆ ಇದೆ. ಫಸ್ಟು ಸೊ ನಾವು ದೇವಸ್ಥಾನಕ್ಕೆ ಹೋಗೋಕೆ ಮೊದಲು ಇದನ್ನೆಲ್ಲ ನೋಡ್ಕೊಂಡು ಹೋಗೋಣ. ತುಂಬಾ ಒಳ್ಳೆ ಪ್ಲೇಸ್ ಇದೆ. ಟೈಮ್ ಪಾಸ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ಮಕ್ಕಳನ್ನ ಕರ್ಕೊಂಬಂದರೆ ಅಂತೂ ಇಲ್ಲಿ ತುಂಬಾ ವೆರೈಟಿ ವೆರೈಟಿ ಬರ್ಡ್ಸ್ನೆಲ್ಲನೂ ಆಮೇಲೆ ಪೆಟ್ ಅನಿಮಲ್ಸ್ನೆಲ್ಲನೂ ಸಾಕಿದ್ದಾರೆ. ಅದನ್ನೆಲ್ಲ ನಾವು ನೋಡಿಕೊಂಡು ಮಾತಾಡ್ಕೊಂಡು ಹೋಗ್ಬೋದು ಅವ್ರನ್ನೆಲ್ಲ. ಇಲ್ಲಿ ನೋಡಿ, ಪಾರಿವಾಳಗಳು ಎಷ್ಟೊಂದು ವೆರೈಟಿ ವೆರೈಟಿ ಅಷ್ಟು ಪಾರಿವಾಳಗಳು ನಾವಿಲ್ಲಿ ನೋಡ್ಬೋದು. ವೈಟು, ಬ್ಲ್ಯಾಕು, ಬ್ರೌನು, ಎಷ್ಟು ಕಲರ್ಸ್ ಇದೆ ಅಷ್ಟು ಕಲರ್ಸು ಇಲ್ಲಿ ವೆರೈಟಿ ವೆರೈಟಿ ಆಗಿದೆ. ಹಾಗೆ ನೋಡಿ, ನಾವು ಇಲ್ಲಿ ಬಂದರೆ ಬರ್ಡ್ಸು ನಮ್ಮ ಹತ್ರನೇ ಬಂದು ನಾವು ಫುಡ್ ಕೊಟ್ಟರೆ ತಿನ್ನುತ್ತೆ. ಈ ಥರ ವೆರೈಟಿ ವೆರೈಟಿ ಬರ್ಡ್ಸ್ ಎಲ್ಲ ನೋಡ್ಬೋದು ನಾವಿಲ್ಲಿ. ಇಲ್ಲಿ ನೋಡಿ, ಬಾತ್ಕೋಳಿ, ಅದಕ್ಕೆ ಅಂತ ಒಂದು ಪ್ಲೇಸ್ ಕೊಟ್ಟು ಅದಕ್ಕೆ ನೀರು ಎಲ್ಲನೂ ಕೊಟ್ಟು ಅದನ್ನ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಮತ್ತು ಇಲ್ಲಿ ಬಂದರೆ ವೆರೈಟಿ ಆಫ್ ಮೊಲಗಳು ನೋಡಿ, ಮುಳ್ಳಂದಿದು ಚಿಕ್ಕ ಮರಿಗಳು ಇವೆಲ್ಲನೂ. ಅದಕ್ಕೆ ಏನು ಫುಡ್ ಬೇಕು ಅದೆಲ್ಲ ನೋಡಿಕೊಂಡು, ಅಂದರೆ ಇಲ್ಲಿ ಕಾಡಿಂದ ತಂದಿರೋದಲ್ಲ, ಅಕಸ್ಮಾತ್ ಅದಕ್ಕೆ ಅಲ್ಲಿ ಸೇಫ್ಟಿ ಇಲ್ಲದೆ ಇರೋಂಥ ಪ್ಲೇಸಿಂದ ತಂದು ಅದನ್ನ ಸಾಕ್ತಾ ಇರ್ತಾರೆ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಟಾಟಾಯ್ಸು, ಲವ್ ಬರ್ಡ್ಸ್ನೆಲ್ಲನೂ ಒಂದು ಪ್ಲೇಸ್ನಲ್ಲಿ ಕವರ್ ಮಾಡಿಕೊಂಡು ಅದಕ್ಕೆಲ್ಲನೂ ಪ್ರಿಸರ್ವ್ ಮಾಡಿ ಫೀಡ್ ಮಾಡೋದನ್ನೆಲ್ಲ ಇಲ್ಲಿ ನಾವು ನೋಡ್ಬೋದು. ನಾವೇ ಇದಕ್ಕೆ ಫುಡ್ಡೆಲ್ಲನೂ ತಿನ್ನಿಸ್ಬೋದು. ನಮ್ಮ ಕೈಗೇನೆ ಒಂದಷ್ಟು ಕಾಳು ಕೊಡ್ತಾರೆ. ಅದು ಇಷ್ಟ ಬಂದಿದ್ದೆಲ್ಲನೂ ಬಂದು ಅದರಷ್ಟಕ್ಕದೇ ಬಂದು ತಿಂತಾ ಇರ್ತವೆ. ಬೇರೆವೆಲ್ಲ ಅದರಷ್ಟಕ್ಕದು ಈ ಥರ ಮರಗಳ ಮೇಲೆ ಕೂತ್ಕೊಂಡು ಆರಾಮಾಗಿ ಇರುತ್ತೆ. ಬರ್ಡ್ಸ್ ಬಗ್ಗೆ ಸ್ಟಡಿ ಮಾಡೋಂಥ ಸ್ಟೂಡೆಂಟ್ಸ್ ಬಂದರೆ ಅಂತೂ ಇಲ್ಲಿ ತುಂಬಾ ವೆರೈಟೀಸ್ ಆಫ್ ಬರ್ಡ್ಸ್ ಇರುತ್ತೆ. ಅದ್ರ ಬಗ್ಗೆ ಸ್ಟಡಿ ಮಾಡೋದಕ್ಕೂ ಇಲ್ಲಿ ಅವಕಾಶ ಇರುತ್ತೆ. ವಿಶೇಷವಾಗಿ ಮಕ್ಕಳು ಬಂದರೆ ಅಂತೂ ತುಂಬಾ ಖುಷಿ ಪಡ್ತಾರೆ. ಇಷ್ಟು ಥರ ಬರ್ಡ್ಸು ನಾವು ಬೇರೆ ಎಲ್ಲೂ ಮಕ್ಕಳಿಗೆ ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಬಂದಾಗ ಅವು ತುಂಬ ಹತ್ರನೇ ಬಂದು ನಮ್ಮ ಜೊತೆ ಇರುತ್ತೆ. ಆದ್ದರಿಂದ ಮಕ್ಕಳಿಗೆ ತುಂಬಾ ಖುಷಿ ಕೂಡ ಆಗುತ್ತೆ. ಈ ಸಲ ನೀವೇನಾದರೂ ಮಕ್ಕಳ ಜೊತೆ ಹೋದರೆ ಖಂಡಿತ ಈ ಪ್ಲೇಸ್ನ ವಿಸಿಟ್ ಮಾಡಿ.
ಇಷ್ಟು ಬರ್ಡ್ಸ್ನ ಒಂದೇ ಹತ್ರ ನೋಡೋದೊಂದು ಖುಷಿ ಆದರೆ ನೋಡಿ, ಅದಕ್ಕೆಲ್ಲ ಫೀಡ್ ಮಾಡೋದು, ಅದನ್ನು ಮುಟ್ಟೋದು ಎಲ್ಲನೂ ಅದೊಂಥರ ಒಂದು ಖುಷಿ. ನಾನು ಈ ಥರ ಇನ್ನೊಂದಕ್ಕೆ ಫೀಡ್ ಮಾಡೋ ಟೈಮ್ ಸರಿಯಾಗಿಯೇ ಎಲ್ಲ ಬರ್ಡ್ಸೂ ಒಂದೇ ಸಲ ಹಾರಿ ಬಂತು ನೋಡಿ, ಏನು ಸಖತ್ತಾಗಿ ಹಾರ್ತಿದೆ. ಎಲ್ಲ ಫ್ಲೈ ಮಾಡೋ ಅಷ್ಟೊತ್ತಿಗೆ ಫುಲ್ಲು ಸರ್ಕಲ್ ಆಗಿ ಅದು ತುಂಬ ಸೂಪರಾಗಿ ಕಾಣಿಸ್ತಾ ಇತ್ತು. ಅಷ್ಟೆಲ್ಲ ಬರ್ಡ್ಸಲ್ಲಿ ಒಂದೆರಡು ಮೂರು ಮಾತ್ರನೇ ನಮ್ಮ ಹತ್ರ ಎಲ್ಲನೂ ಬರ್ತಾಯಿತ್ತು ಅಷ್ಟೇ. ಅದಕ್ಕೇ ರಿಪೀಟೆಡಾಗಿ ಪಾಪ ಎಲ್ಲನೂ ಫೀಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು. ಬಟ್ ಅದೆಷ್ಟು ಅಂತ ತಿನ್ನುತ್ತೆ ನೋಡಿ ಪಾಪ. ಇದನ್ನೆಲ್ಲ ಬಿಟ್ಟು ನೆಕ್ಸ್ಟ್ ಪ್ಲೇಸ್ಗೆ ಹೋಗೋದೇ ಬೇಜಾರಾಗ್ತಿತ್ತು. ಬಟ್ ಟೈಮ್ ಕಮ್ಮಿ ಇರೋದ್ರಿಂದ ನೆಕ್ಸ್ಟ್ ಪ್ಲೇಸ್ ನಾವು ವಿಸಿಟ್ ಮಾಡಬೇಕಲ್ವ. ಸೊ ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ, ಬೃಹದೇಶ್ವರ ಟೆಂಪಲ್ಗೆ. ಇದರಿಂದ ಒಂದು 100 ಮೀಟರ್ಸ್ ಅಷ್ಟು ಮಾತ್ರನೇ ದೂರದಲ್ಲಿರೋದು ಇದು ಬೃಹದೇಶ್ವರ ಟೆಂಪಲ್ಲು. ಸೊ ಇಲ್ಲಿಗೆ ವಿಸಿಟ್ ಮಾಡೋಣ ಬನ್ನಿ. ಬೃಹದೇಶ್ವರ ಟೆಂಪಲ್ ಇದು ಶಿವ ಟೆಂಪಲ್ಲು. ಇದು ಬಂದು ಕನ್ಸ್ಟ್ರಕ್ಷನ್ ಮಾಡಿನೇ ಸುಮಾರು 1000 ವರ್ಷಗಳ ಮೇಲೆ ಆಗಿದೆ. ಇದನ್ನು ಚೋಳರು ರಾಜ್ಯಭಾರ ಮಾಡುವಾಗ ಕನ್ಸ್ಟ್ರಕ್ಷನ್ ಮಾಡಿರುವಂಥ ಒಂದು ದೇವಸ್ಥಾನ ಇದು. ಇದು ಬರೀ ದೇವಸ್ಥಾನ ಅಂತ ಮಾತ್ರ ಹೇಳೋಕ್ಕಾಗಲ್ಲ, ಒಂದು ರಾಜ್ಯನೇ ರಾಜ್ಯಭಾರ ಮಾಡಿರುವಾಗ ಅದು ಅವರ ಅನುಕೂಲಕ್ಕೋಸ್ಕರ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿರುವಂಥ ಒಂದು ಕೋಟೆ ಥರ ಕಾಣಿಸುತ್ತೆ ಫುಲ್ಲು ನೋಡೋದಕ್ಕೆ. ಇವಾಗ ಬಾಹುಬಲಿ ಮೂವಿ ಎಲ್ಲ ನೋಡಿರೋರಿಗೆ ಒಂದು ಐಡಿಯಾ ಇರುತ್ತೆ, ಒಂದು ಪ್ಯಾಲೇಸ್ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು. ಎಕ್ಸಾಕ್ಟ್ ನನಗೆ ಇದನ್ನ ನೋಡಿದಾಗಂತೂ ಅದೇ ರೀತಿ ಅನಿಸ್ಬಿಡ್ತು, ಅಷ್ಟು ಚೆನ್ನಾಗಿದೆ ಇದು ಕನ್ಸ್ಟ್ರಕ್ಷನ್ ಎಲ್ಲನೂ. ಫುಲ್ಲು ಟೋಟಲ್ ದೇವಸ್ಥಾನ ಎಲ್ಲನೂ ಗ್ರಾನೈಟ್ನಲ್ಲೇ ಕನ್ಸ್ಟ್ರಕ್ಷನ್ ಮಾಡಿರೋದು, ಅದೇ ಇದರ ವಿಶೇಷ. ಇದನ್ನು ಚೋಳರ ಕಾಲದ ರಾಜನಾದ ರಾಜರಾಜ ಚೋಳ ಅವರು ಇದನ್ನು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸೊ ಇದಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಇದು ತುಂಬ ಚೆನ್ನಾಗಿದೆ ಅನ್ನೋದಕ್ಕಿಂತ ತುಂಬ ಇಂಡಿಯಾನಲ್ಲೇ ತುಂಬ ಲಾರ್ಜೆಸ್ಟ್ ಟೆಂಪಲ್ ಇದು. ಅಂದರೆ ಬಿಗ್ ಟೆಂಪಲ್ ಅಲ್ಲ, ಲಾರ್ಜೆಸ್ಟ್. ಲೆಂತಲ್ಲಿ ತುಂಬಾ ಲಾರ್ಜ್ ಇದೆ. 216 ಫೀಟ್ ಅಷ್ಟು ಹೈಟ್ ಇದೆ. ಅದಲ್ಲದೆ ಇದ್ರದ್ದು ಒಂದು ಟವರ್ ಮಾತ್ರನೇ ಒಂದು 80 ಟನ್ನಷ್ಟು ಟವರ್ ಇದೆ. ಹಾಗಾಗಿ ಇದರ ಕನ್ಸ್ಟ್ರಕ್ಷನ್ ಒಂದೊಂದು ನೋಡ್ತಾ ಇದ್ದರೆ ತುಂಬಾ ಚೆನ್ನಾಗಿದೆ. ಆರ್ಕಿಟೆಕ್ಚರ್ ಬಗ್ಗೆ ಸ್ಟಡಿ ಮಾಡುವಂಥ ಸ್ಟೂಡೆಂಟ್ಸ್ಗಳಿಗಂತೂ ತುಂಬಾ ಒಳ್ಳೆಯ ಒಂದು ಕನ್ಸ್ಟ್ರಕ್ಷನ್ ಇದು ಅಂತ ಹೇಳ್ಬೋದು. ಆಮೇಲೆ ಮಕ್ಕಳನ್ನ ಇಲ್ಲಿ ಇಂಪಾರ್ಟೆಂಟಾಗಿ ಕರ್ಕೊಂಡು ಬಂದು ತೋರಿಸಿದ್ರೆ ನಮ್ಮ ಕಲ್ಚರ್ ಹೇಗಿತ್ತು ಅನ್ನೋದನ್ನು ಪ್ರತಿಬಿಂಬಿಸೋದಕ್ಕೆ ತುಂಬಾ ಪೂರಕವಾಗಿರುವಂಥ ಒಂದು ಟೆಂಪಲ್ ಇದು. ಇದನ್ನು ಖಂಡಿತವಾಗಿ ನಿಮ್ಮ ಮಕ್ಕಳಿಗೆ ತೋರಿಸಿ. ಇದ್ರ ಮುಂದೆ ಇರುವಂಥ ಬರ್ಡ್ ಪಾರ್ಕ್ ಎಷ್ಟು ಇಂಪಾರ್ಟೆಂಟ್ ಅನ್ನೋ ಮಕ್ಕಳಿಗೆ ಎಷ್ಟು ಖುಷಿ ಕೊಡುತ್ತೋ, ಇದು ಕೂಡ ನಮ್ಮ ಕಲ್ಚರ್ನ ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಒಂದು ಲೆಸನ್ ಥರ ಇಲ್ಲಿಗೊಂದೇ ಕರ್ಕೊಂಡೋದ್ರೆ ಅಂತೂ ಅವ್ರು ತುಂಬಾ ಖುಷಿ ಪಡ್ತಾರೆ. ದೊಡ್ಡವರು ಕೂಡ ಇದು ತುಂಬಾ ಖುಷಿ ಕೊಡುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು.
ತಂಜಾವೂರಿನ ಬೃಹದೇಶ್ವರ ಟೆಂಪಲ್ನ ವಿಡಿಯೋಗಳು ತುಂಬ ನಾನು ನೋಡಿದ್ದೆ. ಬಟ್ ಇಲ್ಲಿ ಬಂದು ನಾವು ಅದನ್ನು ಫೀಲ್ ಮಾಡ್ತೀವಲ್ಲ, ಅದರ ಅನುಭವನೇ ಬೇರೆ. ಸೊ ನೀವೂ ಒಂದ್ಸಲಿ ಖಂಡಿತ ಇಲ್ಲಿಗೆ ವಿಸಿಟ್ ಮಾಡಿ. ಇಲ್ಲಿ ಸಾಯಂಕಾಲದ ಮೇಲೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿರ್ತಾರೆ ಟೆಂಪಲ್ಗೆ. ಸೊ ಅದನ್ನು ನೋಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ಈವ್ನಿಂಗ್ ಆದ್ದರಿಂದ ಹೊರಡೋ ಟೈಮ್ ಆಯಿತು. ಸೊ ಇಲ್ಲಿವರೆಗೂ ನೋಡಿದ ಎಲ್ಲ ನನ್ನ ಪ್ರೀತಿಯ ಫ್ರೆಂಡ್ಸ್ಗಳಿಗೆ ತುಂಬ thanks and ಶುಭ ದಿನ.